Hi, good morning.
Good morning sir.
Good morning sir.
Good morning. ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು ಮೇಘಾ ಸಚಿನ್ ದುದಾಳಿ.
ಓಕೆ, ಯಾವೂರಿಂದ ಬರ್ತಾ ಇದ್ದೀರಿ?
ನಾನು ಗೋಕಾಕ್.
ಗೋಕಾಕ್ಲೇನೆ. ನೀವು ಎಜುಕೇಷನ್ ಏನು ಮಾಡ್ಕೊಂಡಿದ್ದೀರಮ್ಮ?
ನಾ ಇವಾಗ ಡಿಗ್ರಿ ಕಲಿಯತ್ತೀನಿ. B Com B Com fourth sem complete ಆಗೈತಿ, ಫಿಫ್ತ್ ಸೆಮ್ಮಿಗೆ ಹೊಂಟೇನಿ.
okay, ಯಾವ course ಮಾಡ್ತಾ ಇದ್ದೀರಮ್ಮ? ಹೋಗ್ತಾ ಇದ್ದೀರಿ. Okay, fine. ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಮಾಲಾಶ್ರೀ ಕೆಂಪಣ್ಣ ಉಪ್ಪಿನ ಅಂತ ರೀ.
ಹ್ಞೂ. ಓಕೆ, ಮಾಲಾಶ್ರೀ ಅವರು ಯಾವ ಕಾಲೇಜು, ಏನು ಕಲಿತಾ ಇದ್ದೀರಿ ಸ್ವಲ್ಪ?
ನಾನು ನಾನು ಗೋಕಾಕ್ ಕಾಲೇಜ್ಗೆ ಹೋಗ್ತೇನೆ ರೀ. ಬ ಬಿ ಕಾಮ್ ಫಸ್ಟ್ ಇಯರ್ ರೀ.
ಹಾಂ ಹಾಂ ಓಕೆ, ಫೈನ್.
ಕಂಪ್ಲೀಟ್ ಆಯ್ತು, ಸೆಕೆಂಡ್ ಸೆಮ್ ಹೊಂಟೀನಿ ರೀ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ನಿಸರ್ಗ ದಿಲೀಪ್ ಕುಮಾರ್ ಕಾಂಬ್ಳೆ ರೀ.
ಹ್ಞೂ.
ನಾ ಗೋಕಾಕ್ದಿಂತ್ರನ ಬರ್ತೇನೆ ರೀ.
Okay, ಸೆಕೆಂಡ್ ಪಿ ಯು ಕಂಪ್ಲೀಟ್ ಮಾಡಿದ್ದೀರಿ.
second P U ಮುಗ್ದೈತೆ ರೀ ಈಗ.
ಓಕೆ, ಈಗ ನೀವು ಕದಂಬ ಕೋಚಿಂಗ್ ಸೆಂಟ್ರಿಗೆ ಬಂದಿದ್ದೀರಲ್ಲಮ್ಮ, ಯಾವ ಒಂದು ಕನಸನ್ನು ಇಟ್ಕೊಂಡು ಯಾವ ಎಕ್ಸಾಮ್ ಪಾಸ್ ಆಗಬೇಕು ಅಂತ ಕನಸು ಇಟ್ಕೊಂಡು ನೀವು ಬಂದಿದ್ದೀರಮ್ಮ ನಿಮ್ಗಾಗಿ?
ನಂದು I P S crack, U P S C crack ಮಾಡಿ I P S ಮಾಡೋದೈತಿ.
ಓಕೆ, ನಿಮಗೆ ಇನ್ಸ್ಪಿರೇಷನ್ ಯಾರು? I P S ಆಗಬೇಕು ಅಂತ ಯಾರು ನಿಮಗೆ ಆ ಉತ್ಸಾಹನ ತುಂಬಿದವರು?
ನಂಗೆ I P S officer Roopa ma'am ಅದಾರ್ಲಕ್ರಿ, ಅವ್ರಂದ್ರೆ ಭಾಳ ಇನ್ಸ್ಪಿರೇಷನ್ ರೀ.
ಕ್ಯಾ ಬಾತ್!
ಅವ್ರ ಮಾತಾತು, ಅವ್ರ ಸ್ಟೈಲ್, ಅವ್ರಂದ್ರೆ ಒಟ್ಟು ಏನೋ ಒಂಥರ ಖುಷಿ ರೀ.
ಗತ್ತು ಗತ್ತು ಒಂದು ಗತ್ತು.
ನಂಗೆ ಏನೋ ಒಂಥರ ಇಷ್ಟ ರೀ ಅವ್ರ. ಅದಕ್ಕಾಗಿ ಅವ್ರು ಹಾಕಿರೋ ಕಾಕಿ ಡ್ರೆಸ್ ನನ್ನ ಮೈ ಮೇಲೂ ಬೀಳ್ಬೇಕನ್ನೋ ಒಂದೇ ಒಂದು ಆಸೆ ಐತ್ರಿ.
ಕ್ಯಾ ಬಾತ್! ಸಪೋಸ್ ನೀವು I P S officer ಆದರೆ ನಿಮ್ಮ ಸೇವೆ ಹೆಂಗಿರ್ತದಮ್ಮ? ಏನೇನು, ಯಾವ ಥರ I P S officer ಆಗಿ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ನನ್ನ ಸೇವೆ ನನ್ಗಂತ್ರ ಯಾರು ಬಡ ವ್ಯಕ್ತಿಗೆ ಅದಾರ್ಲಕ್ರಿ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ರೀ ಫಸ್ಟ್ ಆಫ್ ಆಲ್.
Okay okay.
ಅದು ನನ್ನ ನನ್ನ ಪರ್ಸ್ನಲ್ ಸ್ಯಾಲ್ರಿಯಿಂದನ ಇರ್ಬೋದು ಅಥವಾ ಗೌರ್ಮೆಂಟ್ ವತಿಯಿಂದನೂ ಇರ್ಬೋದು. ಏನಾದರೂ ರೀ, ಎಕ್ಸ್ಪೆಷ್ಲಿ ನಮ್ಮ ಕಾಸ್ಟ್ದವ್ರಿಗೆ ಭಾಳ ಚೀಪಾಗಿ ನೋಡ್ತಾರೆ.
ಯಾಕೆ?
ಯಾಕೆ ಅದು ಫಸ್ಟಿಂದನೂ ಐತ್ರಿ, ಇವಾಗ ಇಲ್ಲೋ ಅದೇನೋ ನಂಗೆ ಗೊತ್ತಿಲ್ಲ, ಬಟ್ ನಂಗೆ ಒಂದು ಎರಡು ಮೂರು ಸಲ ಅನುಭವ ಆಗೈತ್ರಿ ಅದ್ರ ಬಗ್ಗೆ.
ಹಾಮ ಹಾಮ ಹಾಮ.
ಹಾಂ, ಅದ್ರ ಸಂಬಂಧ ನಂಗೆ ಏನೈತ್ರಿ, ಎಕ್ಸ್ಪೆಷ್ಲಿ my family problem ಆಗೈತ್ರಿ. ಫ್ಯಾಮ್ಲಿದಾಗ ಒಂದು ಎರಡು ಮೂರು ಕೇಸಸ್ ಅದು ಪ್ರಾಬ್ಲಮ್ ಆಗಿದ್ದರಿಂದ ರೀ, ಅವಾಗ ಪೊಲೀಸರು ಭಾಳ ಚೀಪಾಗಿ ಮೇಂಟೈನ್ ಮಾಡ್ಯಾರಿ.
ಸೊ ನೀವು ಪ I P S of
ಆದ್ರೆ ನಮ್ಮ ಅಪ್ಪಾಗ ಎಷ್ಟು ಅವಮಾನ ಆಗೈತ್ಲಕ್ರಿ, ಅಷ್ಟು ವಾಪಸ್ ತೀರ್ಸ್ಕೊಳ್ಳಬೇಕ್ರಿ ನಾ ಅಂತೇಳಿ ನಂಗೆ I P S officer ಆಗೋದೈತಿ.
ಓಕೆ, ನೀವು ಆ ಥರ ಇದನ್ನು ಮಾಡ್ಕೊಳ್ಳೋಕಿನಮ್ಮ ಒಂದು I P S officer ಆಗಿ ಏನು ನಿಮ್ಮ ಜನ ಅಂತಂದರೆ ಏನು ಒಂದು ಸಮುದಾಯ ಅಂತ ಹೇಳಿದ್ರಲ್ವ, ಅವರನ್ನು ಸೇಡು ತೀರಿಸ್ಕೊಳ್ಳೋದು ಅನ್ನೋಕಿನ ನೀವು
ಹಾಂ, ಈ ಸೇಡ್ ತೀರ್ಸ್ಕೋದಂದ್ರೆ ಹಂಗಲ್ರಿ,
ಹಾಂ ಅಲ್ಲ, ಅಂದರೆ ಸೇಡ್ ಅನ್ನೋಕಿನಮ್ಮ ನೀವು ಅವರನ್ನು ಸ್ವಲ್ಪ ಅವರನ್ನು ನೀವು ಹೆಂಗೆ I I P S officer ಆಗ್ತೀರಿ, ನೀವು ಯಾವುದೋ ಆಗ್ತೀರಿ, ನಿಮ್ಮ ಜನರಿಗೆ ಆ ಒಂದು ಅರಿವನ್ನು ಮೂಡಿಸಿ ಅವ್ರಿಗೂ ಒಂಥರ ಓದೋದಕ್ಕೆ ನೀವು ಸಹಾಯ ಮಾಡಿದರೆ ಭಾಳ ಚೆನ್ನಾಗಾಗ್ತದೆ. ಆಮೇಲೆ ಟ್ರೈನಿಂಗ್ ಈ ಥರ ಈ ಥರ ಪುಸ್ತಕನ ಓದ್ರಿ, ಈ ಥರ ಕೋರ್ಸ್ ಮಾಡಿಕೊಡ್ರಿ, ನೀವು ಈ ಥರ ಪಾಸಾದರೆ ಪದವಿ ಮಾಡಿದರೆ ಈ ಥರ ಎಲ್ಲ ಅದಾವ ಅಂಥೇಳಿ ನೀವು ಸೇವೆ ಮಾಡ್ಬೋದು ಅಂಥೇಳಿ.
ನಂದು ಇಂಟೆನ್ಷನ್ ಅದೈತಿ. ಬಟ್ ಇಂಟೆನ್ಷನ್ ಅಂತೂ ಇರೋದು ಅದ ರೀ, ಅದು ಬಿಟ್ಟು ಏನು ಚೇಂಜಸ್ ಇಲ್ರಿ. ಬಟ್ ನಮ್ಮ ಅಪ್ಪಾಗ ಏನಾಗೈತ್ಲಕ್ರಿ ಅವಮಾನ, ಅದನ್ನ ಸೇಡ್ ಅಂತ ಹೇಳಂಗಿಲ್ರಿ ನಾ. ನಮ್ಮ ಅಪ್ಪಾಗ ಆಗಿದ್ದೆ ಇನ್ನು ಯಾವ ಬಡ ವ್ಯಕ್ತಿಗೂ ಆಗ್ಬಾರ್ದು, ನಮ್ಮ ಕಾಸ್ಟವ್ರಿಗೆ ಯಾರಿಗೂ ಆಗ್ಬಾರ್ದು.
ಅದು ಬೇಷ್ ಬೇಷ್ ಭಲೆ.
ಅದೊಂದ್ರಿ. ಮತ್ತು ಇದು ನ್ಯಾಯ ಒದಗಿಸ್ಕೊಡ್ಬೇಕ್ರಿ ಮೇನ್ಲಿ.
ಹಾಂ ಹಾಂ
ಈಗಿನ ಜನ್ರೇಷನ್ದಾಗ ರೀ ರೊಕ್ಕ ಎಲ್ಲಿರ್ತೈತಿ ಅಲ್ಲೇ ನ್ಯಾಯ ಐತ್ರಿ. ಅದನ್ನ ಮಾತ್ರ ಸಹಿಸ್ಬಾರ್ದಂತ ನಂದೈತ್ರಿ.
ಹೌದು, ಒಳ್ಳೇದು ರೀ, ಒಳ್ಳೇದು ಒಳ್ಳೇದು. ಈಗ ರೂಪಾ ಮೇಡಮ್ ಅಂತ ಹೇಳಿದರೆ ಅವ್ರನ್ನ ಯಾವಾಗಾದರೂ ಭೇಟಿಯಾಗಿದ್ದೀರಮ್ಮ ಅಥವಾ ಮೀಡಿಯಾದಲ್ಲಿ ಹೆಂಗೆ ಅವ್ರ ಜೊತೆ ಕನೆಕ್ಟಿವಿಟಿ ಹೇಗೆ ಅವ್ರನ್ನ ಎಲ್ಲಿ?
ಇಲ್ಲ ಇಲ್ಲ ಇಲ್ಲ, ಕನೆಕ್ಟಿವಿಟಿ ಇಲ್ರಿ. ಅವ್ರದ್ದು ಜಸ್ಟ್ ರೀಲ್ಸ್ ನೋಡೋದು ಅಥವಾ ನ್ಯೂಸ್ ಚಾನಲ್ಸಲ್ಲಿ ಬರೋದು, ನ್ಯೂಸ್ ಪೇಪರಲ್ಲಿ ನೋಡೋದು. ನಾನು ಭೀಮಾಶಂಕರ್ ಗುಳೆ ಸರ್ ಮೀಟ್ ಆಗೇನ್ರಿ.
ಓಹೋ ಹೋ,
ಜಸ್ಟ್ ಅದು ಏನ್ರಿ ಹಂಗೆ ರ್ಯಾಲಿ ಪರ್ಪಸ್ ಅವ್ರ ನಮ್ಮ ಕಾಲೇಜ್ ಹತ್ರ ಬರಂತ್ಲೆ ಅವ್ರ ಹತ್ರ ಹೋಗಿ ಮಾತಾಡಿದ್ದುಂಟು. ಅಷ್ಟು ಬಿಟ್ರೆ ನನಗೆ ಯಾರ್ದು I P S officer ಬಗ್ಗೆ ಗೊತ್ತಿಲ್ಲ. ಗೊತ್ತಿರೋದ್ರೆ ರೂಪಾ ಮ್ಯಾಮ್ ಇನ್ಸ್ಪಿರೇಷನ್ ಹತ್ರ ಹೌದು, ಇಲ್ಲ ಅಂತ ಹೇಳಿಲ್ಲ.
that's great, that's great.
ಅದು ಬಿಟ್ಟು ಭೀಮಾಶಂಕರ್ ಸರು ಇಷ್ಟ, ಹಾಗೆಂತ ಅವ್ರೇನು ಒಳ್ಳೆ ಕೆಲಸ ಮಾಡಿಲ್ಲ ಅಂತಲ್ಲ, ಅವರು ಕೂಡ ಸ ಚೆನ್ನಾಗಿ ಮಾಡಿದಾರೆ. ಆ್ಯಸ್ ಅ ವುಮನ್ ಆಗಿ ನನಗೆ I P S ಆಫೀಸರಲ್ಲಿ ರೂಪಾ D ma'am ಅಂದರೆ ತುಂಬಾ ಇಷ್ಟ.
ತುಂಬ ಇಷ್ಟ, ರೈಟ್? ಅವ್ರು ನಿಮಗಷ್ಟೇ ಅಲ್ಲಮ್ಮ, ನಮ್ಮ ಇಡೀ ಕರ್ನಾಟಕ ಅಥವಾ ಭಾರತದಲ್ಲಿ ಎಲ್ಲ ಮಹಿಳೆಯರಿಗೆ ಆ, ಆ, ಏನೋ ಒಂದು ಇನ್ಸ್ಪಿರೇಷನ್ ಅಂತಿರಲ್ಲ, ಅವರಲ್ಲಿ ಇವರು ಒಬ್ಬರು ಅಂತ ಹೇಳ್ಬೋದು.
ಇನ್ನೊಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದಂದ್ರೆ ರೀ ಆ, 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 ಬಳ್ಳಾರಿ ಎಸ್ ಪಿ ಅದಾರ್ಲಕ್ರಿ, ಶೋಭಾ ರಾಣಿ ಮ್ಯಾಮ್.
ಹ್ಞೂ ಎಸ್ ಎಸ್ ಎಸ್
ಅವರು ತುಂಬ ಇನ್ಸ್ಪೈರ್ ಮಾಡ್ತಾರೆ. ಅವ್ರು ಮಾಡೋ ಸಮಾಜ ಕೆಲಸ ಆಗಿರ್ಬೋದು, ಅವ್ರು ಯಾವ ಥರ ಕೇಸ್ ಹ್ಯಾಂಡಲ್ ಮಾಡ್ತಾರೆ, ಯಾವ ಥರ ಬಿಹೇವ್ ಮಾಡ್ತಾರೆ ಪಬ್ಲಿಕಲ್ಲಿ, ಅಥವಾ ಯಾವ ಥರ ಪರ್ಸ್ನಲ್ ಆಗಿರ್ತಾರೆ ಅನ್ನೋದು. ನಾ ಇನ್ಸ್ಟಾ ಪೇಜಸ್ನಲ್ಲಿ ಅವ್ರದ್ದೆಲ್ಲ ಫಾಲೋ ಹೊಡೆದಿದ್ದೀನಿ. ಸೊ ಅವ್ರದ್ದೆಲ್ಲ ಅಪ್ಡೇಟ್ಸ್ ಎಲ್ಲ ನಂಗೆ ಬರ್ತಿರ್ತಲ್ಲ, ಅದು ತುಂಬ ಇಷ್ಟ ರೀ ನಂಗೆ ಅವರು.
ಮೇಘ, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಮ್ಮ, ಬೋಲ್ಡಾಗೂ ಕೂಡ ಇದ್ದೀರಾ. ಆಮೇಲೆ ಗುರಿ ಎಷ್ಟು ನಿಮ್ಮದು ಏನು, ನೀವು ಒಬ್ಬ I P S officer ಆಗಿ ಸಮಾಜಕ್ಕೆ ಒಂದು ಸೇವೆ ಮಾಡಬೇಕು ಅಂತ ಈ ಮಹಾನ್ ವ್ಯಕ್ತಿಗಳು ಆಫೀಸರ್ಸ್ಗಳನ್ನು ನಿಮ್ಮ ಇನ್ಸ್ಪೈರ್ ಇನ್ಸ್ಪೈರ್ ಆಗಿ ಇಟ್ಕೊಂಡಿದ್ದೀರಾ. ಸೊ ಅವರನ್ನೇ ಕೂಡ ನಿಮ್ಮಲ್ಲಿ ನೀವು ತೊಡಗಿಸ್ಕೊಂಡು ಬಿಟ್ಟಿದ್ದೀರಾ, ಆ ಥರ ಆಗಬೇಕು ಅಂತ. ತುಂಬ ಒಳ್ಳೆಯ ವಿಚಾರ. ಈಗ ಯಾವ ಕೋಚಿಂಗ್ ಸೆಂಟ್ರಲ್ಲಿ ನೀವು ತರಬೇತಿ ತಗೊಳ್ತಾ ಇದ್ದೀರಾ?
ನಾ ಈಗ ರೀಸೆಂಟ್ಲಿ ಕದಂಬ ಕೋಚಿಂಗ್ ಸೆಂಟ್ರಲ್ಲಿ ಈಗ ಈಗ ಸದ್ಯಕ್ಕೆ ಯು ಪಿ ಎಸ್ ಸಿ ಅಂತೂ ಕ್ರ್ಯಾಕ್ ಆಗಲ್ಲ, ಯಾಕಂದರೆ ನಂದು ಇನ್ನೂ ಡಿಗ್ರಿ ಕಂಪ್ಲೀಟ್ ಆಗಿಲ್ಲ.
ಹ್ಞೂ
ಸೊ ಡಿಗ್ರಿ ಕಂಪ್ಲೀಟ್ ಆಗೋವರೆಗೂ ಅನ್ಕಮಟ್ಟ ಸರ್ಕಾರಿ ಗೌರ್ಮೆಂಟ್ದು ಎಲ್ಲ ಎಕ್ಸಾಮ್ ಬರಿಬೇಕು ಅನ್ನೋ ಕ- ಕಾರಣಕ್ಕಾಗಿ ಈಗ ಆರ್ ಆರ್ ಬಿಗೋಸ್ಕರ ಕದಂಬ ಕೋಚಿಂಗ್ ಸೆಂಟ್ರ್ನಲ್ಲಿ ಜಾಯ್ನ್ ಆಗೇನಿ.
ಯಾವ ಊರಲ್ಲಿ ಅದು?
ಗೋಕಾಕ ರೀ ಪ್ರಾಪರ್ಲಿ.
ಗೋಕಾಕಲ್ಲಿ. ಓಕೆ, ಟೀಚರ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲಿ ಎಲ್ಲರೂ ಚಲೋ ಅದಾರಿ. ಬರೋ ಟೀಚರ್ಸ್ ಆದರೂ ನಮ್ಮ ಜೋಡಿ ಹ್ಯಾಸ್ ಎ ಫ್ರೆಂಡ್ಲಿ ಆಗಿರ್ತಾರೆ. ನೋಟ್ಸ್ ಎಲ್ಲ ಸ ನೋಟ್ಸ್ ಎಲ್ಲ ಅಪ್ಡೇಟ್ ಮಾಡ್ತಾರೆ ರೀ. ಮತ್ತು ನಮ್ಗೆ ಯಾವುದೇ ಥರ ಏನೇ ಪ್ರಾಬ್ಲಮ್ ಆದ್ರೂ ಅವರೆಲ್ಲ ಹೆಲ್ಪ್ ಮಾಡಕ್ಕೆ ಬರ್ತಾರೆ ರೀ.
ಹ್ಞೂ
ಅಕಸ್ಮಾತ್ ನಮ್ಗೆ ನೋಟ್ಸ್ ಪ್ರಾಬ್ ಬರೀ ಹೇಳ್ ಮಾಡ್ಕೊಳ್ಳೋದ್ರಲ್ಲಿ ಪ್ರಾಬ್ಲಮ್ ಆದರೂ ಕೂಡ ಅವರೇ ಹೆಲ್ಪ್ ಮಾಡ್ತಾರೆ. ಈ ಥರ ಬರ್ಕೋರಿ, ಈ ಥರ ಬರ್ಕೋರಿ, ಮತ್ತು ಸ್ಕೆಡ್ಯೂಲ್ ಹೆಂಗೆ ಮಾಡ್ಕೋಬೇಕು, ಯಾವ ಥರ ಓದಬೇಕು, ಏನು ಓದಿದ್ರೆ ಏನು ಮಾರ್ಕ್ಸ್ ಬರುತ್ತೆ ಅನ್ನೋದು ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಞೂ ಓಕೆ, ವಿಶೇಷವಾಗಿ ಯಾವ ಯಾವ ವಿಷಯ ಸಬ್ಜೆಕ್ಟ್ಗಳ ತರಬೇತಿ ಇಲ್ಲಿ ನಡೀತಾ ಇದೆ ನೀವು ಕಂಡಂತೆ?
ಇವಾಗ ರೀಸೆಂಟಾಗಿ ಎಕನಾಮಿಕ್ ಕಂಪ್ಲೀಟ್ ಆಗೈತೆ ರೀ.
Okay.
Economic, mathematics, ರಿ ಮ್ಯಾಥ್ಸ್ ಆ್ಯಂಡ್ ರೀಸನಿಂಗ್ ಎರಡೂ ಕಂಪ್ಲೀಟ್ ಆಗೈತೆ ರೀ. ಆ್ಯಂಡ್ ಸೈನ್ಸ್, ಜಿ ಕೆ,
ಹ್ಞೂ
ಮತ್ತು ಈಗ ರೀ ಮಾಡರ್ನ್ ಹಿಸ್ಟ್ರಿ ಹೇಳತ್ತಾರ ರೀ ನಮ್ಗೆ.
ಓಕೆ, ಹೇಗಿದ್ದಾರಮ್ಮ ಟೀಚರ್? ಪಾಠ ಮಾಡುವಂಥ ವಿಧಾನ ಹೆಂಗದ?
ಏ ಅದು ಭಾರಿ ಚಲೋ ಐತ್ರಿ. ಯಾಕಂದ್ರೆ ಅವರು ಒಂದೊಂದು ಪಾಯಿಂಟ್ಸ್ ಕೂಡ ನಾವು ನೋಟ್ ಮಾಡ್ಕೊಳ್ಳೋದು ಲೇಟ್ ಆದರೂ ಕೂಡ ನಮ್ಮ ಸಲುವಾಗಿ ವೇಟ್ ಮಾಡ್ತಾರೆ. ಅವ್ರು ನಮ್ಗೆ ನೋಟ್ಸ್, ಪ್ರಿಂಟೆಡ್ ನೋಟ್ಸ್ ಅಪ್ಡೇಟ್ ಮಾಡಿದರೂ ಕೂಡ ಅವರು ಒಂದೊಂದೇ ಪಾಯಿಂಟ್ಸ್ ಆದರೂ ಬರೆದು ಕೊಡು, ಒಂದೊಂದೇ ಪಾಯಿಂಟ್ಸ್ ಆದರೂ ಟ ಇದ್ರ ಪೇ ಟೇಬಲ್ ಮೇಲೆಲ್ಲ ಬರೆಯೋದು. ಅಕಸ್ಮಾತ್ ನಾವು ಬರೆಯೋದ್ರಲ್ಲಿ ಎಲ್ಲಾರ ಮಿಸ್ಟೇಕ್ ಆದರೆ ಬಂದು ಬಂದು ನಮ್ಮದು ಚೆಕ್ ಮಾಡೋದು, ಯಾವ ಥರ ನೋಟ್ಸ್ ಮಾಡಿದ್ದೀರಾ, ಯಾವ ಥರ ಎಲ್ಲ ಅಂತ ನೋಡೋದು. ಅದನ್ನೆಲ್ಲ ತುಂಬ ಚೆನ್ನಾಗಿ ಕೇರ್ ಮಾಡಿ ಹೇಳ್ಕೊಡ್ತಾರೆ.
ಸೊ ಕ್ಲಾಸಸ್ನ ಎಂಜಾಯ್ ಮಾಡ್ತಾ ಇದ್ದೀರಾ, ಕಾನ್ಫಿಡೆಂಟ್ ಆಗಿದ್ದೀರಾ ಅಲ್ವಾ?
ಫುಲ್ ರೀ.
ಸೊ ಮೇಘ ಅವರೇ, ನೀವು I P S officer ಆಗ್ಬೇಕು ಅಂದ್ಕೊಂಡಿದ್ದೀರಾ, ಖಂಡಿತ ನೀವು ವಿಜಯಶಾಲಿಯಾಗಿ. ಹಾಗೆ ಈ ಕಾಲೇಜು ಏನೋ ಒಂದು ಶಿಕ್ಷಣ, ನೀವು ಕಾಲೇಜ್ ಓದ್ತಾ ಇದ್ದೀರಾ, ಅದ್ರ ಜೊತೆಗೆ ಈ ಕಾಂಪಿಟೇಟಿವ್ ಕ್ಲಾಸಸ್ನ ಹೇಗೆ ಮ್ಯಾನೇಜ್ ಮಾಡ್ತದಮ್ಮ? ಎರಡೂ ಮ್ಯಾನೇಜ್ ಆಗ್ತದ? ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಈ ಥರ ತುಂಬ ಇದ್ದಾರೆ. ವಿಶೇಷವಾಗಿ ಈ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ಕಾಲೇಜನ್ನೂ ಬಿಟ್ಬಿಡ್ತಾರೆ, ಡೈರೆಕ್ಟಾಗಿ ಯಾವುದೋ ಕೋಚಿಂಗ್ ಸೆಂಟ್ರಿಗೆ ಹೋಗ್ಬಿಡ್ತಾರೆ, ರೈಟ್? ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಹೇಗೆ ಓದಬೇಕು? ನಿಮ್ಮ ಓದುವ ಒಂದು ಮೆಥಡಾಲಜಿ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ ಈ ಕದಂಬ ಕೋಚಿಂಗ್ ಸೆಂಟರ್ ಗೋಕಾಕ್ನಲ್ಲಿ?
ಯಾಕಂದ್ರೆ ರೀ ನನ್ನ ಫಸ್ಟ್ ಆಫ್ ಆಲ್ ನನ್ನ ಕಾಲೇಜ ಬೆಳಿಗ್ಗೆಯಿಂದ ಮೂರು ತ್ರೀ ಓ ಕ್ಲಾಕ್ ಮಟ್ಟ ಅದ, eight eight o'clock to three o'clock ಮಟ್ಟ ಐತ್ರಿ. ಬಟ್ ಒಂದೊಂದು time one one o'clock, one thirty, two o'clock ಮಟ್ಟ ಬಿಡ್ತಾರೆ. ಫಸ್ಟ್ ಅದಕ್ಕೆ ನಾನು ಕಾಲೇಜ್ ಅಂತೂ ನಮ್ಗೆ ಸೂಟಿ ಕೊಡಂಗಿಲ್ಲ ರೀ. ರಜೆ ಮಾಡ್ಬೇಕಂದ್ರೆ, ಎಕ್ಸ್ಟರ್ನಲ್ ಮಾಡ್ಬೇಕಂದ್ರೆ ಮಾತ್ರ ರೀ. ಅದಕ್ಕೂ ಸರ್ಟಿಫಿಕೇಟ್ಸ್ ಎಲ್ಲ ಕೊಟ್ಟರೆ ಮಾತ್ರ ಎಕ್ಸ್ಟರ್ನಲ್ ಕೊಡ್ತಾರೆ, ಅದು ಕೊಡಂಗಿಲ್ಲ ರೀ. ಅದ್ರ ಸಲುವಾಗಿ ನಾ ಏನು ಮಾಡ್ತೇನೆ ರೀ, ಬೆಳಗ್ಗೆ eight to two o'clock ಮಟ್ಟ ಕೋಚಿಂಗ್ ಕ್ಲಾ ಇದಕ್ಕೆ ಹೋಗ್ತೇನೆ ರೀ ಕಾಲೇಜ್ಗೆ.
ಹ್ಞೂ
ಅಲ್ಲಿ ನೋಟ್ಸ್ ಎಲ್ಲ ಅಪ್ಡೇಟ್ ಮಾಡ್ಕೋತೇನೆ ರೀ.
ಹ್ಞೂ
ಮತ್ತು two to four o'clock ಮಟ್ಟ ಇಲ್ಲಿ ಬರ್ತೇನೆ ರೀ. ಅಕಸ್ಮಾತ್ ನನಗೆ ಬೆಳಿಗ್ಗೆದು ಏನಾರು ಗೊತ್ತಿರಲಿಲ್ಲ ಅಂತಂದ್ರೆ ಒನ್ ಆರ್ ಟೂ ಅವರ್ ಕೂತ್ಕೊಂಡು ಇಲ್ಲೇ ಬರ್ಕೊಂಡಿಲ್ವ ಅಥವಾ ಫೋಟೋಸ್ ಅದು ಮೊಬೈಲಲ್ಲಿ ಹೊಡ್ಕೊಂಡು ಹೋಗಿ ಮನೆಗೆ ಹೋಗಿ ಅದನ್ನೇ ಅದನ್ನ ಬರಿತೀನಿ, ಇಲ್ಲಾಂದರೆ ಪಿ ಡಿ ಎಫ್ ಪ್ರಿಂಟ್ ಮಾಡಿಕೊಂಡು ಓದ್ಕೋತಿರ್ತೀನಿ.
ಕ್ಯಾ ಬಾತ್,
ಅದು ನಂದು ಟೈಮ್ ಸ್ಕೆಡ್ಯೂಲ್ ಅಂದ್ರೆ ರೀ, ಒಂದು ತಾಸು ಕಾಲೇಜ್ ಅವರಿಗೆ ಕೊಡ್ತೇನೆ ರೀ ನಾ.
ಗ್ರೇಟ್ ಗ್ರೇಟ್.
ಏ ಒಂದು ತಾಸು ಬರೀ ಬರೀದಾತು ಅಥವಾ ಓದೋದಾತು ಎರಡು ಒಂದು ತಾಸು ಒಂದು ತಾಸು ಕೊಡ್ತೇನೆ ರೀ. ಮತ್ತು ಕೋಚಿಂಗ್ ಕ್ಲಾಸಿಗಂತ ದೀಡ್ ತಾಸು ಕೊಡ್ತೇನೆ ರೀ. ಹಾಫ್ ಆನ್ ಅವರ್ ಎಕ್ಸ್ಟ್ರಾ. ಯಾಕಂದ್ರೆ ರೀ ನಾನು ಬೆಳಿಗ್ಗೆ ಎರಡು ಮೂರು ತಾಸು ಹೋಗಿರ್ತೈತೆ ರೀ ಕ್ಲಾಸ್.
ಹ್ಞೂ
ನಾ ಅದು ಕೇಳಿರಂಗಿಲ್ಲ ಅಂದರೆ ಅದ್ರ ನೋಟ್ಸ್ ಅಪ್ಡೇಟ್ ಮಾಡ್ಕೋದಿರ್ತೈತೆ ಅಂದ್ರೆ ಅರ್ಧ ತಾಸು ಬರ್ಯಾಕೆ ಕೊಡ್ತೇನೆ ರೀ, ಒಂದು ತಾಸು ಓದ್ತೇನೆ ರೀ ಅದ್ರ ಬಗ್ಗೆ.
ಕ್ಯಾ ಬಾತ್ ಹೈ. ಹಾಗಾದರೆ ನೀವು ಸ್ಕೂಲು ಮತ್ತು ಸಾರಿ ನಿಮ್ಮ ಕಾಲೇಜು ಮತ್ತು ಕೋಚಿಂಗ್ ಕ್ಲಾಸಸ್ದು ಇದು ಮುಗಿದಾದ್ಮೇಲೆ ಮನೆಗೆ ಹೋದ್ಮೇಲೆ ಒನ್ ಅವರು ಕಾಲೇಜ್ ಸ್ಟಡೀಸ್ನ ಅಪ್ಡೇಟ್ ಮಾಡ್ಕೊಳ್ತೀರಾ?
ಕಾಲೇಜು ಮತ್ತು ಕೋಚಿಂಗ್ ಎರಡೂ ಅಪ್ಡೇಟ್ ಐತಿ. ಹಾಂ ಹಾಂ ಹಾಂ
ಇಲ್ಲ ನೋಟ್ಸ್ ಆಗಿರ್ಬೋದು, ಓದುವಂಥದ್ದಾಗಿರ್ಬೋದು, ಒನ್ ಆ್ಯಂಡ್ ಹಾಫ್ ಅವರು ಈ ಕಾಂಪಿಟೇಟಿವ್ ಕೋಚಿಂಗ್ ಕ್ಲಾಸಲ್ಲಿ ಏನೇನು ವಿಷಯಗಳು ನಡೀತಾ ಇದೆ ಅದಕ್ಕೆಲ್ಲ ಟೈಮ್ ಕೊಟ್ಟು ಅಪ್ಡೇಟ್ ಮಾಡ್ತಾ ಇದ್ದೀರಾ.
ಕೋಚಿಂಗ್ ಕ್ಲಾಸ್ ಕಾಂಪಿಟೇಟಿವ್ ಓದ್ಕೊಡ್ತೇನೆ. ಹಾಂ
ಓಕೆ, ಎಷ್ಟು ಕಾನ್ಫಿಡೆಂಟ್ ಇದ್ದೀರಾ?
ಐತ್ರಿ ನಂಗೆ ಕಾನ್ಫಿಡೆನ್ಸ್. ನಾ ಬರೆದು ಪಾಸ್ ಆಗ್ತೇನೆ ಅನ್ನೋಷ್ಟು ಕಾನ್ಫಿಡೆನ್ಸ್ ನಂಗೆ ಈಗ ಬಂದೈತ್ರಿ.
ಅಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ. ಆಲ್ the best, ಒಳ್ಳೇದಾಗಲಿ ನಿಮಗೆ. Thank you so much.
Thank you sir.